Welcome to FAMOUS STUDY CENTRE Vidyagiri and Navanagar, Bagalkot. My name is Shreyas H. Gunnanavar from Kerur. I am studying in fifth standard. ಇಂದು ನಾನು ಸೈನಿಕ ಪರೀಕ್ಷೆ ಜನವರಿ 18ಕ್ಕೆ ನಡೆಯುವ, ಅಂದ್ರೆ ಇದೇ ತಿಂಗಳು ನಡೀತಲ್ಲ ಎಕ್ಸಾಮ್, ಅದ್ರ ಬಗ್ಗೆ ನಿಮ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತೀನಿ, ಕೇಳ್ರಿ. ಇದೊಂದು model admit card, hall ticket. ನಿಮ್ ಸಲುವಾಗಿ ನಾನು ಮಾದರಿ ಆದಂತ ಒಂದು ಅಡ್ಮಿಟ್ ಕಾರ್ಡ್ ಅನ್ನ ತೆಗೆದೀನಿ. ಈ ಪರೀಕ್ಷೆ ಹತ್ರ ನೀವು 6ನೇ ತರಗತಿಗೋಸ್ಕರ ಬರೀತೀರಿ. ನಿಮ್ಮ ಮೀಡಿಯಂ ಕನ್ನಡ ಇತ್ತಂದ್ರೆ ಕನ್ನಡ ಸಿಗ್ತೈತಿ, ಇಂಗ್ಲಿಷ್ ಇತ್ತಂದ್ರೆ ಇಂಗ್ಲಿಷ್ ಸಿಗ್ತೈತಿ. ನೆಕ್ಸ್ಟ್ ಡೇಟ್ ಯಾವಾಗಂದ್ರೆ 18/1/2026, ನಿಮ್ಗೆ ಆಗಲೇ ಹೇಳಿದ್ನಿಲ್ಲ. ನೆಕ್ಸ್ಟ್ ರಿಪೋರ್ಟಿಂಗ್ ಟೈಮ್ 12 ಗಂಟೆ ಮತ್ತು ಗೇಟ್ ಕ್ಲೋಸಿಂಗ್ ಟೈಮ್ ಯಾವಾಗ ಅಂದ್ರೆ 1:30ಕ್ಕೆ ಮಧ್ಯಾಹ್ನ. ನೀವು 12 ಗಂಟೆಯಿಂದ 1:30ರ ಒಳಗ ಹೋಗ್ಬೇಕು. ಅದ್ರ ಮ್ಯಾಗ ಏನ್ರ ನೀವು ಹೋದ್ರಂತಿಕೋ ನಿಮ್ಮನ್ನ ಒಳಗ್ ತೊಗೊಳಲ್ಲ, ಗೇಟ್ ಕ್ಲೋಸ್ ಆಗಿರ್ತೈತಿ. ನೀವು ಒಂದು ವರ್ಷಾನ್ಗಟ್ಲೆ ಓದಿದ್ದೆಲ್ಲ ವ್ಯರ್ಥ ಆಗುತ್ತ. ಅದಕ್ಕ ದಯವಿಟ್ಟು ಯಾರು ಸಮಯ ಮುಗಿಯೋಕೆ ಮೊದಲ ಹೋರಿ. ನೆಕ್ಸ್ಟ್ ಇವೆಲ್ಲ ನಿಮ್ಮ ಹಾಲ್ ಟಿಕೆಟ್ನಾಗ ನಿಮ್ಮ ಇರ್ತಾವ ನೋಡ, ಅವೆಲ್ಲ ನಿಮ್ಮ ಸೆಂಟರ್ ಊರ್ ಯಾವ್ದು ಬಿದ್ದೈತಿ ಎಲ್ಲ ನೀವ ನೋಡ್ಕೋರಿ. ನೀವು ಒಮ್ಮೆ ಓದಿದ್ರೆ ನಿಮ್ಗ ತಿಳಿತೈತಿ. ನೆಕ್ಸ್ಟ್ ಕ್ಯಾಂಡಿಡೇಟ್ ಫೋಟೋ, ಇಲ್ಲಿ ನೀವು ಮ್ಯಾಗ ತೋರ್ಸಿದ ನಿಮ್ಗೆ ಆಗಲೇ ಫೋಟೋ, ಅಂತಾದ ಫೋಟೋ ಐತ್ಲ, ಇಲ್ಲಿ ನೀವು ಹಚ್ಬೇಕು. ಮತ್ತೊಂದು ಇನ್ನೊಂದ್ ಫೋಟೋ ಒರಿಜಿನಲ್, ಅದ್ ನೀವು ನಿಮ್ ಕೈಯಾಗ ಇಟ್ಕೋಬೇಕು. Next candidate left hand thumb. ಈಗ ನಿಮ್ ಎಡಗೈ ಲೆಫ್ಟ್ ಹ್ಯಾಂಡ್ ಅಂತ ಇಲ್ಲಿ ಹೆಬ್ಬೆಟ್ಟಿನ ಒಂದು ಸಹಿ ಮಾಡಿ ಹಿಂಗ ತಂಬ್ ಒತ್ತಬೇಕು. ನೆಕ್ಸ್ಟ್ ಪೇರೆಂಟ್ಸ್ ಸಿಗ್ನೇಚರ್, ಅಲ್ಲಿ ನೀವು ನಿಮ್ ತಂದೆ ಅಥವಾ ತಾಯಿ ಸಿಗ್ನೇಚರ್ ಮಾಡಿಸ್ಬೇಕು. ಇಲ್ಲಿ ಇದು ಬಾಳ ಇಂಪಾರ್ಟೆಂಟ್, ಗಮನ ಇಟ್ಟು ಕೇಳ್ರಿ. ಕ್ಯಾಂಡಿಡೇಟ್ ಸಿಗ್ನೇಚರ್ ಅಲ್ಲಿ ನೀವು ಸಹಿ ಮಾಡ್ಬೇಕು. ಎಲ್ಲಿ ಗೊತ್ತನ? ಅಲ್ಲಿ ಸೆಂಟರ್ ಎಕ್ಸಾಮ್ ಸೆಂಟರ್ನಾಗ ಸೂಪರ್ವೈಸರ್ ನಿಮ್ಗ ಸಹಿ ಮಾಡ್ಸಕ ತೋರಿಸ್ತಾರ, ಅಲ್ಲಿ ನೀವು ಸಹಿ ಮಾಡ್ಬೇಕ. ನೆಕ್ಸ್ಟ್ ಇಷ್ಟೊತ್ತನ ನಿಮ್ಗ ಹೇಳಿದೆ ಇದು ಹೆಂಗಿರ್ತೈತಿ ಎಲ್ಲ ಅಂತೇಳಿ. ನೆಕ್ಸ್ಟ್ ಈಗ ಇದು ಅಲ್ಲಿ ಏನೇನ್ ತಗೊಂಡ್ ಹೋಗ್ಬೇಕು, ಎಲ್ಲ ಏನೇನ್ ತಗೊಂಡ್ ಹೋಗ್ಬೇಕು, ಏನೇನ್ ತಗೊಂಡ್ ಹೋಗ್ಬಾರ್ದು ಎಲ್ಲ ಹೇಳ್ತೀನಿ ಬರ್ರಿ. ನೆಕ್ಸ್ಟ್ ಇಲ್ಲಿ ನೀವು ಆಗಲ್ ತೋರ್ಸಿನ ನಿಮ್ಗ ಅದು ಅಡ್ಮಿಟ್ ಕಾರ್ಡ್. ಆ ಅಡ್ಮಿಟ್ ಕಾರ್ಡ್ ನೀವು ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಂತ ಕೇಳಿದ್ರ NTA website. ಇದು NTA website ಅಂತೇಳಿ ಬರ್ತೈತೆ ಒಂದು ಆ್ಯಪ್, ಅಲ್ಲಿಂದ ನೀವು ಅದನ್ನ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ಅದನ್ನ A4 ಅಳತೆ ಹಾಳೆಯಲ್ಲಿ ನೀವು ಅದ ಪ್ರಿಂಟ್ ಹೊಡ್ಸ್ಕೋಬೇಕು. ಪ್ರಿಂಟ್ ಹೊಡ್ಸ್ಕೊಂಡು ನೀವು ಅಲ್ಲಿ ತೋರಿಸಿದ್ರೆ ನಿಮ್ಮ ಎಕ್ಸಾಮಿಗೆ ಕುಂದಿರ್ಸ್ಕೋತಾರ. ನೆಕ್ಸ್ಟ್ ಸ್ವಯಂ ಘೋಷಣೆ ಅಂದ್ರ ನೀವು ಎಕ್ಸಾಮ್ನಾಗ ಅಲ್ಲಿ ಅಡ್ಮಿಟ್ ಕಾರ್ಡ್ ಇತ್ತಲ್ಲ, ಆ ಅಡ್ಮಿಟ್ ಕಾರ್ಡ್ನಾಗ ನಿಮ್ ತಂದೆ ತಾಯಿ ಸಹಿ ಆಗೈತಿಲ್ಲ, ನಿಮ್ ಸಹಿ ಆಗೈತಿಲ್ಲ, ಮತ್ತೆ ಥಂಬ್ ಒತ್ತಿರಲ್ಲ, ಎಲ್ಲ ಆಗೈತಿಲ್ಲ ಅಂತ ಕರೆಕ್ಟ್ ನೋಡ್ಕೋಬೇಕು. Passport size photograph, ನೀವೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಏರಿ. Next valid photo ID original, ಇದು ಒರಿಜಿನಲ್ ತಗೊಂಡೋಗ್ಬೇಕು, ಜೆರಾಕ್ಸ್ ಏನು ಮಾಡಿಸ್ಬ್ಯಾಡ್ರಿ.
ಒರಿಜಿನಲ್ ಏನು ತೊಗೊಂಡೋಗ್ಬೇಕಂದ್ರ Aadhaar card, passport, school ID ಇವು ಮೂರಾಗ ಒಂದು ತೊಗೊಂಡೋರಿ. ಜಾಸ್ತಿ ಉಪಯೋಗ ಆಗೋದಂದ್ರ ಆಧಾರ್ ಕಾರ್ಡ್, ಎಲ್ಲ ಕಡೆನೂ ಇರ್ತೈತೆ ಆಧಾರ್ ಕಾರ್ಡ್. ನೆಕ್ಸ್ಟ್, ಪರೀಕ್ಷಾ ಕೊಠಡಿಯೊಳಗೆ ಅನುಮತಿಸಲಾದ ವಸ್ತುಗಳು. ಪರೀಕ್ಷಾ ಕೊಠಡಿಯೊಳಗೆ ನೀವು ಏನು ತೊಗೊಂಡು ಹೋಗ್ಬೇಕಂತ ಹೇಳ್ತೀನಿ. Personal transparent water bottle. Transparent water bottle ತೊಗೊಂಡು ಹೋಗ್ಬೇಕು. Transparent water bottle ಅಂದ್ರೆ ಹಿಂಗಿರ್ತೈತಿ, ಒಳಗಿನ ನೀರು ಹೊರಗೆ ಕಾಣ್ಬೇಕು, ಇಂಥ ವಾಟರ್ ಬಾಟ್ಲಿ ತೊಗೊಂಡು ಹೋಗ್ಬೇಕು. ನೀಲಿ ಅಥವಾ ಕಪ್ಪು ಬಾಲ್‌ಪಾಯಿಂಟ್ pen, ಇಂಥವು ನೀಲಿ ಪೆನ್ನು ಅಥವಾ ಕಪ್ಪು ಪೆನ್ನು ಒಂದ ಜೋಡಿ ಎರಡು ತೊಗೊಂಡು ಹೋರಿ. ನೀಲಿ ತೊಗೊಂಡ್ರೆ ಎರಡು ಪೆನ್ ತೊಗೋಬೇಕು, ಕರಿ ತೊಗೊಂಡ್ರೆ ಎರಡು ಪೆನ್ ತೊಗೋಬೇಕು, ಒಟ್ಟು ಎರಡು ಎರಡು ಪೆನ್ ತೊಗೊಂಡು ಹೋರಿ. ಮತ್ತು ಜೆಲ್ ಪೆನ್ ಅಂತೂ ಒಟ್ಟು ಯೂಸ್ ಮಾಡಕ್ ಹೋಗ್ಬೇಡ್ರಿ, ಜೆಲ್ ಪೆನ್ ಯೂಸ್ ಮಾಡಬೇಡ್ರಿ, ಎಕ್ಸಾಮ್ನಾಗ ಜೆಲ್ ಪೆನ್ ನಡೆಯುಲ್ಲ. ಪ್ರಮುಖ ಸಮಯ ಮತ್ತು ನಿಯಮಗಳು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಯಾವಾಗ ಹೋಗ್ಬೇಕು, ಯಾವಾಗ ಅಲ್ಲಿ ರಿಪೋರ್ಟ್ ಮಾಡ್ಬೇಕಂತೆಲ್ಲ, ಇವೆರಡು ನಿಮಗೆ ಗೊತ್ತೈತಿ ಅಂತ ಗೊತ್ತೀನಿ, ಬೇಡ. OMR instructions, OMR ಹೆಂಗೆ ತಿಳುಂತೆ ಎಲ್ಲರೂ ನವೋದಯ ಎಕ್ಸಾಮ್ ಬರ್ದಿರ ಅಂತ ಅನ್ಕೋತೀನಿ. ಎಲ್ಲರೂ OMR ಹೆಂಗೆ ತಿಳ್ಬೇಕಂತ ಗೊತ್ತೈತಿ, ಅದಕ್ಕೆ ಇದನ್ನು ಹೇಳೋದು ಬೇಡ. ನೆಗೆಟಿವ್ ಮಾರ್ಕಿಂಗ್, ಋಣಾತ್ಮಕ ಅಂಕಗಳು. ನಿಮ್ಗೆ ಯಾವುದೂ ಋಣಾತ್ಮಕ ಅಂಕಗಳು ಸಿಗುವುದಿಲ್ಲ. 125 ಕ್ವಶನ್ಗೂ 125 ಆನ್ಸರ್ ಹಾಕಿ ಬರ್ರಿ, ಒಂದು ಬಿಡಿಸ್ಬೇಡ, ಒಂದು ಉಳಿಸ್ಬೇಡ್ರಿ. ಪ್ರೊಹಿಬಿಟೆಡ್ ಐಟಮ್ಸ್, ನಿಷೇಧಿತ ವಸ್ತುಗಳು. ಎಕ್ಸಾಮ್ನಲ್ಲಿ ಏನು ತೊಗೊಂಡು ಹೋಗ್ಬಾರ್ದು ಅಂತ ಹೇಳ್ತೀನಿ. Electronic gadgets, mobile phone, Bluetooth, smart watches, calculator ಇಂಥ ಏನು ತೊಗೊಂಡು ಹೋಗ್ಬೇಡ್ರಿ. Next, stationery items, book, notebook, geometry box, whitener ಅವನ್ನೇನು ತೊಗೊಂಡ್ಬೇಡ್ರಿ. ವೈಯಕ್ತಿಕ ವಸ್ತುಗಳು, ಪರ್ಸ್ ಆಗಲಿ, ಹ್ಯಾಂಡ್ ಬ್ಯಾಗ್ ಆಗಲಿ, ಆಭರಣಗಳು, ನನ್ನ ಕೊಳ್ಳಾಗ ಚೈನ್ ಐತಿ ಅದು ಇದು ಏನು ತೊಗೊಂಡು ಹೋಗ್ಬೇಡ್ರಿ. ಇಲ್ಲಿಯವರೆಗೆ ಸೈನಿಕ ಎಕ್ಸಾಮ್ನಾಗ ಏನೇನು ತೊಗೊಂಡು ಹೋಗ್ಬೇಕು, ಏನೇನು ತೊಗೊಂಡು ಹೋಗ್ಬಾರ್ದು, ಯಾವಾಗ ಹೋಗ್ಬೇಕು ಅಂತೆಲ್ಲ ಹೇಳಿನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಬಿಟ್ಟಿರ್ತೀವಿ, ನೋಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ನಮ್ಮ ವಿಡಿಯೋ ನಿಮ್ಗೆ ತಲುಪಲ್ಲ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, ಧನ್ಯವಾದಗಳು.